ಸರ್, ನನ್ನ ಯಾವತ್ತು ಹೋರಾಟ ನ್ಯಾಯದ ಪರ ಹೋರಾಟ. ನಾನು ಕಾಂಗ್ರೆಸ್ ಎಮ್ ಎಲ್ ಎ ಇಲ್ದಾಗ್ಲೂ ನಾನು ನ್ಯಾಯಪರ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಕಾಂಗ್ರೆಸ್ ಇಲ್ದಾಗಲೂ ನಾನು ತುಂಬ ಸಂಘಟನೆ ಮಾಡಿ ಇದು ಮಾಡಿದ್ದೀನಿ. ಯಾರೊಬ್ಬ ವೇ ವೈಯಕ್ತಿಕ ವ್ಯಕ್ತಿನ ನನ್ನ ತೇಜೋವಧೆ ಮಾಡಬೇಕು ಅಂದ್ಬಿಟ್ಟು ಇದು ನಮ್ಮ ಊರಿನವ್ರಿಗೆ ರೈತರಿಗೆ ಆಗುವಂಥ ಅನ್ಯಾಯವನ್ನು ಅವ್ರ ಪರವಾಗಿ ನಿಂತ್ಕೊಂಡು ನನಗೆ ಯಾರೇ ಏನೇ ತಿಳ್ಕೊಂಡ್ರು ಪರವಾಗಿಲ್ಲ, ನ್ಯಾಯದ ಪರವಾಗಿ ಅವ್ರ ಪರವಾಗಿ ಓಡಾಡ್ತೀನಿ.
ಮತ್ತು ಈ ವಿಚಾರನ ಶಾಸಕರ ಗಮನಕ್ಕೆ ತಂದ್ರ ತಾವು?
ನಾನು ಶಾಸಕರ ಬಳಿ ಎರಡು ಸರಿ ಹೋಗಿದ್ವಿ. ನಮ್ಮನ್ನೇನು ಅವ್ರು ಯಾವ ರೀತಿ ಅಲ್ಲಿ ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ. ನನ್ನ B J P J D ಎಸ್ನವರು ಯಾರೂ ವಿರೋಧಿಸ್ತಿಲ್ಲ. ನಮ್ಮ ಕೆಲವು ಕೆಲಸಗಳನ್ನ ಅವರೇ ಪ್ರಶಂಸೆ ಮಾಡ್ತಾರೆ. ಅಂಥದ್ರಲ್ಲಿ ಇಲ್ಲಿ ಏನು ಉದ್ದೇಶ ಅಂತ ಗೊತ್ತಿಲ್ಲ. ನಾನು ಪಕ್ಷ ಅದು ಎಮ್ ಎಲ್ ಎ ಇಲ್ದಾಗಲೂ ನಾನು ಸಂಘಟನೆ ಮಾಡ್ಕೊಂಡು ಬೇಜಾನ್ ಕಾರ್ಯಕ್ರಮಗಳು ಮಾಡ್ಕೊಂಡು ಎಲ್ಲ ಲೀಡ್ರುಗಳು ಕಾಂಗ್ರೆಸ್ ಲೀಡರ್ಗಳು ಗುರ್ಸ್ಕೊಂಬಂದು ಕೆಲಸ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಆದರೆ ನಾನು ಯಾವತ್ತೂ ನ್ಯಾಯದ ಪರನೇ. ಏನೋ ಒಂದು ಎಮ್ ಎಲ್ ಎ ಇದ್ದರೆ ಒಂದು ಸಮಾಜ ಸ ಸಮಾಜಮುಖಿ ಕೆಲಸಗಳು ಅನುಕೂಲ ಆಗ್ತದೆ ಅಂದ್ಕೊಂಡಿದ್ದೆ. ಬಟ್ ಯಾವುದೇ ಸಮಾಜಮುಖಿ ಕೆಲಸಗಳು ಅನುಕೂಲ ಆಗ್ತಿಲ್ಲ. ಅಲ್ಲಿ ನಾವು ಪ್ರಾಮಾಣಿಕವಾಗಿ ನಮ್ಮ ಬೆಲೆ ಏನು ಅಂತ ಅವ್ರಿಗೆ ಗೊತ್ತಿಲ್ಲ.
ಈಗ ನೇರವಾಗಿ ಮಾಧ್ಯಮದ ಮೂಲಕ ಶಾಸಕರಲ್ಲಿ ಏನು ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ?
ಶಾಸಕರು ಅದನ್ನು ರೈತರಿಗೆ ಆಗಿರೋ ಅನ್ಯಾಯನ ಯೋಚನೆ ಮಾಡಿ, ಇದು ಯಾರೋ ಒಬ್ಬ ವ್ಯಕ್ತಿಗೋಸ್ಕರ, ಈ ಇಬ್ಬರು ಮೂರು ವ್ಯಕ್ತಿಗೋಸ್ಕರ ಬಡ ರೈತರ ಹತ್ರ ಕಿತ್ಕೊಂಡು ಇನ್ನೊಬ್ರಿಗೆ ಕೊಡೋದು ನ್ಯಾಯಸಮ್ಮತ ಅಲ್ಲ. ಯೋಚನೆ ಮಾಡಿ ರೈತರುಗಳಿಗೆ ಕೆಲಸ ಕೊಡ್ಸೋಕ್ಕೆ ನೀವೇ ಮುಂದಾಳ ನಿಂತ್ಕೊಂಡು ಅದು ರೈತರುಗಳಿಗೆ ಕೆಲಸ ಕೊಡಿಸಿ, ಸಮಾಜ ಒಪ್ಕೊಂತದೆ, ಪ್ರತಿಪಕ್ಷರು ಒಪ್ಕೊಂತಾರೆ.
ಈಗ ಯಾರು ಕೊಡ್ತಾ ಇದ್ದಾರೆ ಕೆಲಸಗಳನ್ನ?
ಇಲ್ಲಿ ಯಾರಿಗೆ ಅಂತ ಇನ್ನೂ ಅದನ್ನು ಸರಿಯಾಗಿ ನಮಗೆ ಮಾಹಿತಿ ಇಲ್ಲ. ಸ್ಟೇಷನ್ ಅದರ ವಿಚಾರದ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಯಾರಿಗೆ ಕೊಟ್ಟಿದ್ದೀರಾ, ಏನಕ್ಕೆ ಕ್ಯಾನ್ಸಲ್ ಮಾಡಿದ್ದೀರಾ ಅಂತ ಅದ್ರ ಬಗ್ಗೆ ನಮಗೆ ಇನ್ನೂ ಸ್ಟೇಷನಿಂದ ಒಂದು ಮಾಹಿತಿ ಕೊಟ್ಟಿಲ್ಲ. ಅದು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಈಗ ಇದೇ ಕಾಕ ಕೆಲಸ ಕಳ್ಕೊಂಡಿರ್ತಾರೆ ಹುಡುಗರು, ನಾವು ಜಗದೀಶ್ ಚೌಧರಿ ಹತ್ರ ಹೋಗ್ತಿದ್ದೀವಿ, ನೀವು ಬರ್ತೀರಾ, ನಮ್ಮ ಹೋರಾಟಕ್ಕೆ ಸಪೋರ್ಟ್ ಮಾಡ್ತೇವೆ ಅಂದರು. ನೋಡಪ್ಪ, ಈ ವಿಚಾರದಲ್ಲಿ ನಾನು ನ್ಯಾಯಸಮ್ಮತ, ನನಗೆ ನಿಮ್ಮ ನಿಮ್ಗೆ ನಿಮ್ಗೆ ಅನ್ಯಾಯ ಆಗಿರೋ ಸತ್ಯ. ಆ ವಿಚಾರದಲ್ಲಿ ನಾನು ಯಾರ ಹತ್ರ ಕರೆದ್ರೂ ಅದರ ಸ್ವಾರ್ಥ ಪ್ರತಿಷ್ಠೆ ತೋರಿಸಲ್ಲ, ಬಂದು ನಿಮ್ಮ ಪರವಾಗಿ ನಿಂತ್ಕೊಂತೀನಿ ಅಂತ ಅವ್ರಿಗೆ ಹೇಳ್ಬಿಟ್ಟೆ ಬಂದಿದ್ದೀನಿ.